Hi, welcome to Greenhoney Kannada vlogs. ಇವತ್ತು ಸಂಡೇ, ಹಬ್ಬ ಎಲ್ಲ ಮುಗ್ದಿತ್ತಲ್ವ, ಅದರಿಂದ ಸಂಡೇ ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ ಎಲ್ಲರೂ ಕೂಡ. ಇವತ್ತು ಸಂಡೇ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಶೋಭಾ ಆಂಟಿ ಬಿರಿಯಾನಿ ಮಾಡ್ತಾಯಿದ್ದಾರೆ. ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ದೊಡ್ಡ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎಲ್ಲ ಸ್ಪೈಸಸ್ಗಳನ್ನೂ ಹಾಕೋಬೇಕು. ಅಂತಂದರೆ ಸೋಂಪು, ಚಕ್ಕೆ, ಲವಂಗ ಮತ್ತು ಅನಾನಸು ಹೂವು, ಮರಾಠ ಮೊಗ್ಗು, ಕಲ್ಲು ಹೂವು, ಪಲಾವ್ ಎಲೆ ಎಲ್ಲನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇನ್ನೊಂದು ಸೈಡಲ್ಲಿ ಬಾಣಲೆಯಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದಷ್ಟನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದಾರೆ. ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿದ್ಮೇಲೆ ಆಲ್ ಸ್ಪೈಸಸ್ನ ಅದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಮತ್ತೊಂದು ಕಡೆಯಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದಷ್ಟನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದಾರೆ. ಕೆಲವೊಬ್ಬರು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದನ್ನು ಕಟ್ ಮಾಡಿ ಮೊದಲೇ ಕೂಡ ಆ್ಯಡ್ ಮಾಡ್ಕೋತಾರೆ. ಇವರು ಇಲ್ಲಿ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದಾರೆ. ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಹೊತ್ತು ತಣ್ಣಗಾದಮೇಲೆ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇಲ್ಲಿ ನಾವು ಆಲ್ರೆಡಿ ಈರುಳ್ಳಿನ ಆ್ಯಡ್ ಮಾಡಿದ್ವಿ ಸ್ಪೈಸಸ್ಗೆ. ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಗೋಲ್ಡನ್ ಬ್ರೌನ್ ಬಂದಮೇಲೆ ಅದಕ್ಕೆ ಚಿಕನ್ನ ಆ್ಯಡ್ ಮಾಡಬೇಕು. ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ, ಮಸಾಲೆಗಳು ಅಂತಂದರೆ ಧನಿಯಾ ಪೌಡರು ಮತ್ತು ಮೆಣಸಿನ ಪೌಡರು ಮತ್ತು ಅಚ್ಕಾರದ ಪೌಡರು ಇದಿಷ್ಟನ್ನು ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಹೊತ್ತು ಫ್ರೈ ಆಗಬೇಕಾದಷ್ಟು ಕೂಡ ಮಸಾಲೆಯಲ್ಲಿ. ಅಲ್ಲಿ ತನಕ ಒಂದು ಶಾರ್ಟ್ ಟೀ ಬ್ರೇಕ್, ಯಾಕೆಂದರೆ ಅಲ್ಲಿ ಆಲ್ರೆಡಿ ನಮ್ಮ ಚಿಕ್ಕ ಮಾವ ಮತ್ತು ಅಮ್ಮ, ದೊರೆಯವರು ಎಲ್ಲರೂ ಕೂತ್ಕೊಂಡು ಹೊರಗಡೆ ಮಾತಾಡ್ತಾ ಇದ್ದಾರೆ. ಎಲ್ಲರೂ ಮಾತಾಡ್ಕೊಂಡು ಕೂತಿದ್ದಾರೆ. ಅದ್ರ ಜೊತೆಗೆ ಅಮ್ಮ ಸಣ್ಣ ಈರುಳ್ಳಿನ ಬಿಡಿಸ್ಕೊಡ್ತಾಯಿದ್ದಾರೆ, ಅಡುಗೆಗೆ ಬೇಕಿತ್ತು ಅದಕ್ಕೆ ಅಂತ. ಆದಮೇಲೆ ಇಲ್ಲಿ ಮತ್ತೆ ಕಂಟಿನ್ಯೂ ಅಡುಗೆ. ಆಲ್ ಸ್ಪೈಸಸ್ ಕೂಡ ಎಲ್ಲ ಫ್ರೈ ಆಗಿ ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಪೇಸ್ಟು, ಅದ್ರ ಜೊತೆ ಟೊಮೆಟೊವನ್ನು ಕೂಡ ಪೇಸ್ಟ್ ಮಾಡಿ ಹಾಕೋತಾ ಇದ್ದೀವಿ. ಕೆಲವರು ಟೊಮೆಟೊನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ತಾರೆ, ಇಲ್ಲಾಂದರೆ ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು. ಆಂಟಿ ಇಲ್ಲಿ ಟೊಮೆಟೊನ ರುಬ್ಕೊಂಡು ಹಾಕ್ಕೊಂಡಿದ್ದಾರೆ. ಆಲ್ರೆಡಿ ನಾವು ಒಂದು ಅರ್ಧ ಗಂಟೆ ಮುಂಚೆನೇ ಅಕ್ಕಿನ ನೆನೆಸಿಟ್ಟಿರಬೇಕು, ಬಾಸುಮತಿ ರೈಸ್ ಆಗಿದ್ದರೆ. ಅಥವಾ ಬೇರೆ ರೈಸ್ ಆಗಿದ್ದರೆ ಒಂದು 10 ಮಿನಿಟ್ಸ್ ಆದರೂ ನೆನೆಸಿಟ್ರೆ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ನಾವು ಆಲ್ರೆಡಿ ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಟಿದ್ವಿ ಅಕ್ಕಿಯನ್ನು, ಅದನ್ನು ಹಾಕ್ತಾಯಿದ್ದೀವಿ. ಎಣ್ಣೆ ಬಿಡಬೇಕು, ಎಲ್ಲ ಮಸಾಲೆಗಳು ಕೂಡ ಚೆನ್ನಾಗಿ ಮಿಕ್ಸಪ್ ಆಗಿ ಎಣ್ಣೆ ಬಿಟ್ಟ ಮೇಲೆ ಅಕ್ಕಿಯನ್ನು ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀರು ಹಾಕ್ಬಾರ್ದು, ಮೊದಲು ಅಕ್ಕಿ ಹಾಕಬೇಕು. ಇಲ್ಲಿ ಆಂಟಿ ಮೊದಲು ಅಕ್ಕಿ ಹಾಕ್ತಾಯಿದ್ದಾರೆ. ಒಂದು ಕಡೆ ಬಿಸಿನೀರನ್ನು ಕೂಡ ಕಾಯೋಕಿಟ್ಟಿದ್ದಾರೆ, ಏಕೆಂದರೆ ಬಿಸಿನೀರು ಹಾಕಿದ್ರೆ ಬೇಗ ಆಗುತ್ತೆ ಮತ್ತು ಅದು ಉದ್ರುದ್ರಾಗಿ ಬರುತ್ತೆ ಅನ್ನೋದೊಂದು ಟಿಪ್ಸ್ ಅದು.
ಅದರಿಂದ ಫಸ್ಟು ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಿ, ಅದಾದ ತಕ್ಷಣ ನಾವು ಆಲ್ರೆಡಿ ಕಾಯಿಸಿಟ್ಟಿರೋಂತಹ ಬಿಸಿನೀರನ್ನು ಒಂದು ಅಳತೆಗೆ ಎರಡು ಅಳತೆ ನೀರು, ಒಂದು ಅಳತೆ ಅಕ್ಕಿಗೆ ಎರಡು ಅಳತೆ ನೀರು, ಮತ್ತು ಒಂದು ಸ್ವಲ್ಪ ಜಾಸ್ತಿ ಆಗ್ಬೋದು, ಯಾಕೆಂದರೆ ನಾವಿಲ್ಲಿ ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ನೀರು ಇಡಿಸುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಕಡಿಮೆ ಹಾಕಬೇಕು. ಅಂದರೆ ಒಂದು ಅಳತೆ ಅಕ್ಕಿ ತೊಗೊಂಡಿದ್ರೆ 1.5 ಅಥವಾ ಒಂದು ಮುಕ್ಕಾಲಷ್ಟು ಮಾತ್ರ ನೀರು ಹಾಕಬೇಕು. ಇಲ್ಲಾಂದರೆ ಮುದ್ದೆ ರೀತಿ ಆಗಿಬಿಡುತ್ತೆ, ಬಿರಿಯಾನಿ ಚೆನ್ನಾಗಿರಲ್ಲ. ಇದಿಷ್ಟು ಹಾಕಿದ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀಟಾಗಿ ಲಿಡ್ನ ಕ್ಲೋಸ್ ಮಾಡಿಡಬೇಕು. ಬಿರಿಯಾನಿ ಆವಾಗ ತುಂಬ ಚೆನ್ನಾಗಿ ಪ್ರಿಪೇರ್ ಆಗುತ್ತೆ. ಇದಿಷ್ಟು ಕೂಡ ಶೋಭಾ ಆಂಟಿ ಮಾಡುವಂತಹ ಬಿರಿಯಾನಿ, ಸ್ಪೆಷಲ್ ಬಿರಿಯಾನಿ, ಚಿಕನ್ ಬಿರಿಯಾನಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಕೂಡ ಅವರು ಬಿರಿಯಾನಿನ ಇದೇ ರೀತಿ ಮಾಡೋದು, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಚಿಕನ್ ಬಿರಿಯಾನಿ ಜೊತೆ ಯಾವುದಾದ್ರೂ ಒಂದು ಸೈಡ್ಸ್ ಮಾಡೋಣ ಅಂತ ಅಂದರೆ ಮಟನ್ ಸಾಂಬಾರಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ಮೊದಲು ಪಾತ್ರೆಗೆ ಎಣ್ಣೆ ಹಾಕಿ ಒಂದೆರಡು ಸ್ಪೂನಷ್ಟು ಸ್ವಲ್ಪ ಈರುಳ್ಳಿ ಹಾಕಬೇಕು. ಈರುಳ್ಳಿ ಫ್ರೈ ಆದಮೇಲೆ ಮಟನನ್ನು ಹಾಕಬೇಕು. ಮಟನ್ ಕೂಡ ಅಷ್ಟೇ ನೀರನ್ನ ಸೋರಿಸಿ ಹಾಕಬೇಕು, ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೋಸ್ಕರ ನೀರು ಬಿಟ್ಕೊಂಡ್ಬಿಡುತ್ತೆ, ಇಲ್ಲಾಂದರೆ ನೀರು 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 ಥರ ಹಾಕಿದ್ರೆ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಬೇಕು. ಯಾವಾಗಲೂ ಅಷ್ಟೇ ನಾವು ಮಾಡುವಂಥ ಪ್ರತಿಯೊಂದು ನಾನ್ ವೆಜ್ ಅಡುಗೆ ಆಗಿರ್ಬೋದು, ವೆಜ್ ಅಡುಗೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಅರಿಶಿನವನ್ನು ಯೂಸ್ ಮಾಡಿದ್ರೆ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅರಿಶಿನ ಅಂದ ತಕ್ಷಣ ನನಗೊಂದು ನೆನಪಾಗೋದೇನು ಅಂದರೆ, ನಾವು ಊರಲ್ಲಿ ಅರಿಶಿನಾನ ಪ್ಯಾಕೆಟಲ್ಲಿ ಯೂಸ್ ಮಾಡಲ್ಲ ಅಥವಾ ಅಂಗಡಿಯಿಂದ ತರಿಸ್ಕೊಳ್ಳಲ್ಲ, ಮನೆಯಲ್ಲೇ ಪ್ರಿಪೇರ್ ಮಾಡ್ತೀವಿ. ಆಲ್ಮೋಸ್ಟ್ ನಾವೆಲ್ಲ ಖಾರದ ಪುಡಿಗಳು ಅಂತಂದರೆ ಮಟನ್ ಸಾಂಬಾರು ಪೌಡರ್ ಇರ್ಬೋದು, ಬೇಳೆ ಸಾಂಬಾರು ಪೌಡರು, ಧನಿಯಾ ಪೌಡರು, ಅರಿಶಿನ ಅದಷ್ಟನ್ನು ಕೂಡ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಿ ಅದನ್ನು ಯೂಸ್ ಮಾಡ್ತೀವಿ, ಪ್ಯಾಕೆಟ್ಗಳನ್ನ ಯೂಸ್ ಮಾಡಲ್ಲ ನಾವು. ಅದಾದಮೇಲೆ ಅದಕ್ಕೆ ರುಬ್ಬೋದಕ್ಕೆ ಅಂತ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ ಲವಂಗ ಪೌಡರು, ಧನಿಯಾ ಪೌಡರು, ಕೊತ್ತಂಬರಿ ಸೊಪ್ಪು, ಕಾಯಿ, ಟೊಮ್ಯಾಟೊ ಅದಷ್ಟನ್ನು ಕೂಡ ಪೇಸ್ಟ್ ಮಾಡಿ ನಾವು ಆಲ್ರೆಡಿ ಮಟನ್ ಸ್ವಲ್ಪ ಫ್ರೈ ಆಗಿರುತ್ತಲ್ವ, ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಮಸಾಲೆದು ಹಸಿ ವಾಸನೆ ಹೋಗೋ ತನಕನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕು ಮಟನ್ ಜೊತೆಗೇ. ಅದು ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಯಾಗಿ ನೀರು ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೋಬೇಕು. ಅಂದರೆ ನಮಗೆ ಸ್ವಲ್ಪ ತಿಕ್ನೆಸ್ ಆಗಬೇಕು ಅಂದರೆ ಸ್ವಲ್ಪ ಕಡಿಮೆ ನೀರು ಆ್ಯಡ್ ಮಾಡ್ಕೋಬೇಕು, ಸ್ವಲ್ಪ ತೆಳುವಾಗಿರಲಿ ಸಾಂಬಾರು ರೀತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಮಟನ್ ಬೆಂದಿಲ್ಲ ಅಂತಂದರೆ ನೋಡಿಕೊಂಡು ಒಂದೆರಡು ವಿಷಲ್ ಬರ್ಸ್ಕೋಬೇಕು. ಅದಕ್ಕೆ ಖಾರದ ಪುಡಿಯನ್ನು ಹಾಕ್ಕೊಂಡು ನಮಗೆ ಎಷ್ಟು ತಿಕ್ನೆಸ್ ಬೇಕು ಅಷ್ಟಕ್ಕೆ ರೆಡಿ ಮಾಡ್ಕೋಬೇಕು.
ಈಗ ಬಿಸಿ ಬಿಸಿಯಾದ ಚಿಕನ್ ಬಿರಿಯಾನಿ ಮತ್ತು ಮಟನ್ ಸಾಂಬಾರು ರೆಡಿ ಆಯಿತು. ಅಷ್ಟರಲ್ಲಿ ಮಕ್ಕಳು ಕೂಡ ರೆಡಿ ಆಗ್ತಾಯಿದ್ದಾರೆ. ಇನ್ನು ನಾವು ಕೂಡ ಊರಿಗೆ ಹೊರಡಬೇಕು ಮೈಸೂರಿಗೆ. ಇನ್ನು ನಾಳೆಯಿಂದ ಸ್ಕೂಲ್ ಇರುತ್ತಲ್ವ, ಅದರಿಂದ ಅಲ್ಲೇ ಉಳಿಯೋಕ್ಕಾಗಲ್ಲ ಅಂತ ಹೊರಡ್ತಾ ಇದ್ದೀವಿ. ಅಮ್ಮ ಮತ್ತು ಆಂಟಿ ಎಲ್ಲ ನಮಗೆ ತಿಂಡಿಗಳು ಮತ್ತು ಹಣ್ಣುಗಳು ಅದೆಲ್ಲ ಪ್ಯಾಕ್ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಊರಿಗೆ ಹೊರಡ್ತಿದ್ದೀವಲ್ವ, ನಾನು ಲಗೇಜ್ ಪ್ಯಾಕ್ ಮಾಡ್ತಿದ್ದೆ. ಅನ್ವಿಕ್ ಮತ್ತು ಗ್ರೀಷ್ಮ ಹೊರಗಡೆ ಆಟ ಆಡ್ತಾಯಿದ್ರು ಮಕ್ಕಳ ಜೊತೆ. ನಮ್ಮ ಅನ್ವಿಕ್ ಹೊಸ ಶೂಸ್ ತಗೋಸ್ಕೊಂಡು ಬಂದಿದ್ನಲ್ಲ, ಆ ಶೂಸ್ದು ಲೇಸ್ನ ಸೈಕಲ್ದು ವೀಲ್ಗೆ ಸ್ಟಕ್ ಮಾಡ್ಕೊಂಡ್ಬಿಟ್ಟಿದ್ದ. ಅದಕ್ಕೆ ಶೋಭಾ ಆಂಟಿ ಅದನ್ನು ಬಿಚ್ಕೊಡ್ತಾ ಇದ್ದಾರೆ. ಏನಾದರೂ ಒಂದು ತರಲೆ ಕೆಲಸ ಮಾಡಿಕೊಂಡು ಅದರಲ್ಲಿ ಟೈಮ್ ಪಾಸ್ ಮಾಡ್ತಾ ಇರ್ತಾನೆ ಅನ್ವಿಕ್ಕು. ಊರಲ್ಲಿದ್ದರೆ ಅವನಿಗೆ ಯಾವ ರೀತಿ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇವರೆಲ್ಲ ಅವ್ರ ಫ್ರೆಂಡ್ಸ್ ಗ್ಯಾಂಗು. ಇನ್ನೂ ಸ್ವಲ್ಪ ಜನ ಮಿಸ್ಸಿಂಗ್ ಆಗಿದ್ದಾರೆ. ನೆಕ್ಸ್ಟ್ ಟೈಮ್ ಹೋಗೋಷ್ಟರಲ್ಲಿ ಅವರೆಲ್ಲರೂ ಬಂದಿರ್ತಾರೆ, ತೋರಿಸ್ತೀನಿ ಮತ್ತೆ ನೆಕ್ಸ್ಟು. ಅದಷ್ಟು ಆದ ತಕ್ಷಣ ಅವರು ಕೂಡ ತಿಂಡಿ ತಿಂದ್ಕೊಂಡು ಇನ್ನು ಊರಿಗೆ ಹೊರಡ್ಬೇಕಿತ್ತಲ್ಲ, ಒಂದು ಸಲ ನಾನು ಅಲ್ಲಿ ರೇಣು ಆಂಟಿಯವ್ರದ್ದು ಗಾರ್ಡನಲ್ಲಿ ಜೇನು ಗೂಡು ಕಟ್ಟಿರೋದನ್ನ ನೋಡ್ಕೊಂಬರ್ತೀನಿ ಅಂತ ಬಂದಿದ್ದಾರೆ. ನನ್ನ ಮೊಬೈಲ್ ತೊಗೊಂಡು ಅವರೇ ವೀಡಿಯೋ ಮಾಡಿರೋದು, ಈ ಥರ ಜೇನು ಗೂಡ್ದು ಮತ್ತು ಡ್ರ್ಯಾಗನ್ ಫ್ರೂಟ್ದು ಎಲ್ಲ ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದು ಬಂದರು. ಅದಾದ ತಕ್ಷಣವೇ ಇನ್ನು ನಾವು ಊರಿಗೆ ಹೊರಟ್ವಿ. ಎಲ್ಲರೂ ಕೂಡ <laughs> ಬಾಯ್ ಮಾಡಿ ಕಳಿಸ್ತಾ ಇದ್ದಾರೆ. ಬರಬೇಕಾದ್ರೆ ಎಷ್ಟು ಖುಷಿ ಅನಿಸ್ತಿರುತ್ತೋ ಅದೇ ರೀತಿ ಊರಿಂದ ಹೊರಡಬೇಕಾದ್ರೆ ಒಂದು ಸ್ವಲ್ಪ ಬೇಜಾರು ಅನಿಸ್ತಿರುತ್ತೆ. ಏನು ಮಾಡೋಕ್ಕಾಗಲ್ಲ, ಇವರು ಕೂಡ ಸ್ಕೂಲ್ಗೆ ಹೋಗಬೇಕು ಮತ್ತು ದೊರೆಯವ್ರಿಗೂ ಕೂಡ ಕೆಲಸ ಇರುತ್ತಲ್ವ, ಅದರಿಂದ ಹೊರಡಲೇಬೇಕು. ಮತ್ತೆ ತಿರ್ಗಾ ಗಣೇಶ ಹಬ್ಬಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಟ್ವಿ. ಗ್ರೀಷ್ಮ ಮತ್ತು ಅನ್ವಿಕು ಹೊರಡೋದಕ್ಕಿಂತ ಮುಂಚೆ ಕೋಳಿ ಮರಿಗಳಿಗೆ, ಕೋಳಿಗಳಿಗೆ ಮತ್ತು ರಿಯೋಗೆ ಎಲ್ರಿಗೂ ಕೂಡ ಬಾಯ್ ಮಾಡಿಬಿಟ್ಟು ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟು ಆಮೇಲೆ ಹೊರಡ್ತಾರೆ. ಪ್ರತಿ ಸಲನೂ ಅದೇ ರೀತಿ ಅವ್ರದ್ದು. ಇದು ನಮ್ಮದು ಬಿಲ್ಡಿಂಗು ಊರಲ್ಲಿರೋದಿದು. ಅನ್ವಿಕ್ ಪ್ರತಿ ಸಲ ಊರಿಗೆ ಬಂದಾಗಲೂ ನಮ್ಮ ಅಂಗಡಿಗೆ ಹೋಗೋಣ ಅಂತ ಅಪ್ಪನ ಕರ್ಕೊಂಡು ಹೋಗ್ತಾನೆ. ಅಲ್ಲೇ ಕೂಡ ಶೂಸು ಮತ್ತು ಟಾಯ್ಸ್ಗಳೆಲ್ಲ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಬಂದಿರೋದು ಈ ಸಲನೂ. ಅನ್ವಿಕ್ ಪ್ರತಿ ಸಲ ಊರಿಗೆ ಬಂದಾಗಲೂ ಅಪ್ಪನ ಜೊತೆ ನಮ್ಮ ಅಂಗಡಿ ಕಡೆ ಹೋಗಿ ವಾಕ್ ಮಾಡ್ಕೊಂಡು ಬರೋಣ ಅಂತ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಯಾವುದಾದ್ರೂ ಒಂದು ಟಾಯ್ಸ್ ತೊಗೊಂಡು ಬರ್ತಾನೆ. ಜೊತೆಗೆ ಗ್ರೀಷ್ಮಾಗೂ ಬೇಜಾರಾಗಬಾರ್ದು ಅಂತ ಒಂದೊಂದು ಸಲ ಅವಳಿಗೂ ತೊಗೊಂಡು ಬರ್ತಾನೆ ಅವನೇ. ಊರಲ್ಲೂ ಕೂಡ ಒಂದು ಸೆಟ್ ಫುಲ್ ಆಟ ಸಾಮಾನುಗಳನ್ನ ಇಟ್ಟಿದ್ದಾನೆ ರೂಮಲ್ಲಿ. ನಾವು ಹೋದಾಗ ಅದೆಲ್ಲ ತೆಗಿತಾನೆ, ಆಟ ಆಡ್ತಾನೆ. ವಾಪಸ್ ನಾವು ಊರಿಂದ ಹೊರಡ್ಬೇಕಾದ್ರೆ ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಟಿರ್ತಾನೆ. ಮೈಸೂರಲ್ಲೂ ಅಷ್ಟೇ, ಊರಲ್ಲೂ ಅಷ್ಟೇ ಸೆಪ್ರೇಟ್ ಸೆಪ್ರೇಟ್ ಆಟ ಸಾಮಾನುಗಳನ್ನೆಲ್ಲ ಎತ್ತಿಟ್ಕೊಂಡಿದ್ದಾನೆ. ಈಗ ನಗರಕ್ಕೆ ಬಂದಿದ್ದೀವಿ. ಇಲ್ಲಿಂದ ಈಗ ಮೈಸೂರು ಕಡೆ ಹೊರಡ್ತಾ ಇದ್ದೀವಿ. ಪ್ರತಿ ಸಲನೂ ಅಷ್ಟೇ ಹಬ್ಬಕ್ಕೆ ಬರಬೇಕಾದ್ರೆ ಊರಿಗೆ ಖುಷಿ ಖುಷಿಯಾಗಿ ಬರ್ತೀವಿ. ಈ ಕಡೆಯಿಂದ ಹೊರಡಬೇಕಾದ್ರೆ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ. ಮಕ್ಳಿಗೂ ಕೂಡ ಅಷ್ಟೇ, ಮಕ್ಕಳು ಇಬ್ಬರು ಕೂಡ ಊರಲ್ಲಿರುವಂಥ ಕೋಳಿ ಮರಿದಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಇರ್ಬೋದು, ಮತ್ತು ಜೇನುಹುಳದ್ದು ಗೂಡಿತ್ತಲ್ಲ ಅದ್ರ ಬಗ್ಗೆ ಮಾತಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಊರಿಗೆ ಯಾವಾಗಲೇ ಹೋದರೂ ಅಷ್ಟೇ ಒಂದಿನ ಅಥವಾ 2 ದಿನ ಹೋಗಿದ್ದು ವಾಪಸ್ ಬರ್ತಿದ್ದೀವಿ ಅಂತಂದರೂ ನಮಗೆ ತುಂಬ ದಿನ ಇದ್ಬಿಟ್ಟು ಬರ್ತಿದ್ದೀವೇನೋ ಅನ್ನೋ ಅಂತ ಫೀಲಿಂಗ್ ಇರುತ್ತೆ.
ಮೈಸೂರಿಗೆ ಬಂದು ತಲುಪಿದ್ವಿ. ಇವಾಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ಎಷ್ಟು ಬೇಗ ಬಂದ್ವಿ ಅಂತಲೇ ಗೊತ್ತಾಗಲಿಲ್ಲ. ಮನೆಗೆ ಬಂದಮೇಲೆ ಊರಿಂದ ಕೊಟ್ಟಿರುವಂಥ ಎಲ್ಲ ತಿಂಡಿಗಳಿರ್ಬೋದು, ಮತ್ತು ಕರ್ಬೇವಿನ ಸೊಪ್ಪು, ಕಾಳು, ಹಣ್ಣು ಎಲ್ಲ ಕೊಟ್ಟಿದ್ರಲ್ಲ, ಅದೆಲ್ಲ ಕೂಡ ಎತ್ತಿಡ್ತಾ ಇದ್ದೀನಿ. ಒಂದೊಂದು ಒಂದೊಂದು ಕಡೆ ಎತ್ತಿಡಬೇಕಲ್ವ, ಕಾಳುಗಳೊಂದು ಕಡೆ ಮತ್ತು ತಿಂಡಿಗಳೊಂದು ಕಡೆ, ಅದೆಲ್ಲ ಎತ್ತಿಟ್ಕೊಂಡು ಅದಾದ ತಕ್ಷಣ ಸಣ್ಣ ಈರುಳ್ಳಿ ಸ್ವಲ್ಪ ಒದ್ದೆ ಇತ್ತು, ಅದನ್ನು ಸ್ವಲ್ಪ ಬಿಸಿಲಿಗೆ ಹಾಕೋಣ ಅಂತ ಅದನ್ನು ಕೂಡ ಬಿಸಿಲಿಗೆ ಹಾಕ್ಬಿಟ್ಟು, ನಾಳೆಗೆ ಮಂಡೇ ಆಗಿರೋದ್ರಿಂದ ಸ್ಕೂಲಿಗೆ ಕಳಿಸ್ಬೇಕಲ್ವ ಮಕ್ಕಳನ್ನ, ತಿಂಡಿಗೆ ಸ್ವಲ್ಪ ದೋಸೆಗೆ ನೆನೆಸೋಣ ಅಂತ ನೆನೆಸಿಡ್ತಾ ಇದ್ದೀನಿ. ಅಕ್ಕಿ ಕುದಿಸ್ದಕ್ಕಿ ಮತ್ತು ಉದ್ದಿನಕಾಳು, ಅವಲಕ್ಕಿ ಮತ್ತು ಸ್ವಲ್ಪ ಮೆಂತ್ಯ ಹಾಕಿ ಒಂದು 5ರಿಂದ 6 ಗಂಟೆ ಟೈಮ್ಗಳ ಕಾಲ ನೀರು ಹಾಕಿ ನೆನೆ ಇಡಬೇಕು. ನಾವು ಊರಿಂದ ಮೈಸೂರಿಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಅದರಿಂದ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ಲಗೇಜ್ಗಳೆಲ್ಲನೂ ತೆಗೆದಿಟ್ಟು ಸಿಟಿ ಕಡೆ ಹೊರಡ್ತಾ ಇದ್ದೀವಿ.
ಊರಿಂದ ಬಂದಾಯಿತು, ಲಗೇಜೆಲ್ಲ ಮನೇಲಿ ಹಾಕಿ ತಿರ್ಗಾ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ಸಂಜೆ ಆಗಿದೆ, 4 ಗಂಟೆ. ಇವಾಗ ಎಕ್ಸಿಬಿಷನ್ ಗ್ರೌಂಡಲ್ಲಿ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಅಂತ ನಮ್ಮ ಸಿಸ್ಟರ್ಸ್ ಎಲ್ಲ ಫೋನ್ ಮಾಡಿದರು, ಅದಕ್ಕೆ ಹೋಗ್ತಾ ಇದ್ದೀವಿ. ಗ್ರೀಷ್ಮ, ಅನ್ವಿಕ್, ಡ್ರೈವಿಂಗು ಗ್ರೀಷ್ಮ. ಅದ್ರ ಜೊತೆಗೆ ಸ್ವಲ್ಪ ಊರಿಂದ ತಂದಿದ್ನಲ್ಲ ಅದು ಹಣ್ಣುಗಳು ತಗೊಂಡಿದ್ದೀನಿ. ಮತ್ತು ಅವರಿಗೆ ಚಳಿ ಅಲ್ವ, ಅದಕ್ಕೆ ಸ್ವೆಟರ್ಸ್ಗಳೆಲ್ಲ ತಗೊಂಡಿದ್ದೀನಿ.
ನಾವಿವಾಗ ಹೊರಡ್ತಾ ಇದ್ದೀವಿ. ನಾವು ಎಕ್ಸಿಬಿಷನ್ ಗ್ರೌಂಡಲ್ಲಿ ಅರೇಂಜ್ ಮಾಡಿರುವಂತಹ ಕರ್ನಾಟಕ ಸಂಭ್ರಮ ಎನ್ನುವಂಥ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಮಕ್ಕಳುಗಳಿಗೆ ಅಲ್ಲಿ ರೋಬೋಟಿಕ್ ಬಟರ್ಫ್ಲೈಸ್ ಶೋಸ್ ಇರ್ಬೋದು ಮತ್ತು ಅನಿಮಲ್ಸ್ದು ಆ್ಯನಿಮೇಷನ್ಸ್ ಇರ್ಬೋದು, ಎಲ್ಲ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಈ ಕರ್ನಾಟಕ ಸಂಭ್ರಮ ಅಂದರೆ ಏನು ಅಂತ ಅಂದರೆ, ನಮ್ಮ ರಾಜ್ಯವನ್ನು ಮೊದಲು ಕರ್ನಾಟಕ ಅಂತ ಹೇಳ್ತಾ ಇರಲಿಲ್ಲ, ಮೈಸೂರು ರಾಜ್ಯ ಅಂತ ಕರೀತಾಯಿದ್ರು. ಆ ಮೈಸೂರು ರಾಜ್ಯ ಅನ್ನೋದು ಕರ್ನಾಟಕ ಅಂತ ಮರು ನಾಮಕರಣ ಆಗಿದ್ದು ನವೆಂಬರ್ 1ನೇ ತಾರೀಕು 1973ನೇ ಇಸ್ವಿನಲ್ಲಿ. ಈ ರೀತಿಯಾಗಿ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಅಂತ ಮರು ನಾಮಕರಣ ಮಾಡಿರುವಂತಹ ಸುವರ್ಣ ಮಹೋತ್ಸವದ ಅಂಗವಾಗಿ ಈ ಕರ್ನಾಟಕ ಸಂಭ್ರಮ ಅನ್ನುವಂಥ ಲಾಂಛನವನ್ನು ಅನಾವರಣಗೊಳಿಸಿದ್ದಾರೆ. ಇದರ ಮೊದಲನೇ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂತಂದರೆ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ದೇವರಾಜ್ ಅರಸೂರವರಿಗೆ ಸಲ್ಲುತ್ತೆ. ದೊರೆಯವರು ಕಾರ್ ಪಾರ್ಕ್ ಮಾಡಿಬಿಟ್ಟು ಬಂದರು. ಅಷ್ಟರಲ್ಲಿ ಆಲ್ರೆಡಿ ನಮ್ಮ ಸಿಸ್ಟರ್ಸ್ಗಳೆಲ್ಲರೂ ಬಂದಿದ್ದರು. ನಾನು, ಗ್ರೀಷ್ಮ, ಅನ್ವಿಕ್ಕು ಎಲ್ಲರೂ ಕೂಡ ಅವ್ರನ್ನ ಹೋಗಿ ಜಾಯ್ನ್ ಆದ್ವಿ. ಎಲ್ಲರೂ ಕೂಡ ಒಟ್ಟಿಗೆ ಇರೋದ್ರಿಂದ ಇನ್ನು ಪರ್ಚೇಸಿಂಗ್ ಸ್ಟಾರ್ಟ್ ಆಯಿತು. ಒಂದೇ ಕಡೆ ಇಲ್ಲಿ ಪರ್ಚೇಸಿಂಗು ಮಾಡ್ಬೋದು, ಮಕ್ಕಳಿಗೆ ಗೇಮ್ಸ್ ಕೂಡ ಆಡಿಸ್ಬೋದು, ಮತ್ತು ಅಲ್ಲೇ ಸ್ನ್ಯಾಕ್ಸ್ ಕೂಡ ಇರೋದ್ರಿಂದ ಅಲ್ಲೇ ಸ್ನ್ಯಾಕ್ಸ್ ಕೂಡ ತಿನ್ಬೋದು.
ಈ ಕರ್ನಾಟಕ ಸಂಭ್ರಮ ಅನ್ನುವಂಥ ಒಂದು ಮೇಳದಲ್ಲಿ ಮೇನ್ ಅಟ್ರಾಕ್ಷನ್ ಏನು ಅಂತಂದರೆ ರೋಬೋಟಿಕ್ ಶೋ. ಅಂದರೆ ರೋಬೋಟಿಕ್ ಅನಿಮಲ್ಸ್ ಶೋ ಇದೆ ಮತ್ತು ರೋಬೋಟಿಕ್ ಇನ್ಸೆಕ್ಟ್ ಶೋನು ಕೂಡ ಇದೆ. ಇವೆರಡು ಕೂಡ ಚಿಕ್ಕ ಚಿಕ್ಕ ಮಕ್ಳುಗಳೇ ತುಂಬ ಇಷ್ಟ ಆಗುತ್ತೆ. ಒಂದು ವೀಕೆಂಡ್ನ ಈಸಿಯಾಗಿ ಹೋಗಿ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಇವರೆಲ್ಲರೂ ಕೂಡ ನಮ್ಮ ಅಕ್ಕನ ಮಕ್ಕಳು. ಮೊದಲನೇ ಅಕ್ಕನ ಮಗ ಮತ್ತು ಮಗಳು, ಮತ್ತು ಎರಡನೇ ಅಕ್ಕನ ಮಗ, ಮತ್ತು ನಮ್ಮ ತಂಗಿ ಮಗಳು ರಿಧಿನೂ ಕೂಡ ಬಂದಿದ್ದಾಳೆ. ಅದಾದ ತಕ್ಷಣ ಫಸ್ಟು ಬಜ್ಜಿ ತಿಂದ್ಕೊಂಡು ಅದಾದಮೇಲೆ ಗೇಮ್ಸ್ಗಳು ಆಟಾಡೋಣ ಅಂತ ಹೊರಡ್ತಾ ಇದ್ದೀವಿ. ತುಂಬಾ ಬಿಸಿಲಿತ್ತು. ನಾವು ಹೋಗಿ ರೀಚ್ ಆದಾಗ 4:30 ಆಗಿತ್ತು. ತುಂಬ ಬಿಸಿಲಿತ್ತು. ಅದ್ರ ಜೊತೆಗೆ ಗೇಮ್ಸ್ಗಳು ಆಡೋಣ ಫಸ್ಟು ಅಂತ ಗೇಮ್ಸ್ ಹತ್ರ ಬಂದ್ವಿ. ಯಾರೆಲ್ಲ ಮೈಸೂರಲ್ಲಿ ಇರ್ತೀರೋ ಅವ್ರಿಗೆಲ್ಲ ಇದು ಕಾಮನಾಗಿ ಗೊತ್ತಿರುತ್ತೆ. ಎಕ್ಸಿಬಿಷನ್ ಸ್ಟಾರ್ಟ್ ಆದಾಗಲೂ ಕೂಡ ಈ ಥರ ಗೇಮ್ಸ್ಗಳನ್ನ ಯಾವಾಗಲೂ ಆಡ್ತಾ ಇರ್ತೀವಿ. ಅದೇ ರೀತಿ ಈಗಲೂ ಕೂಡ ಕರ್ನಾಟಕ ಸಂಭ್ರಮದಲ್ಲೂ ಈ ಥರ ಗೇಮ್ಸ್ಗಳನ್ನ ಅರೇಂಜ್ ಮಾಡಿದ್ದಾರೆ. ಇಲ್ಲಿ ಯಾವ ಥರ ಗೇಮ್ ಆಡೋದಂತಂದರೆ ನಮಗೆ 6 ಬಾಲ್ಸ್ನ ಹಾಕುವಂಥ ಚಾನ್ಸ್ ಕೊಡ್ತಾರೆ. ಅಲ್ಲಿ ಆಲ್ರೆಡಿ ಟ್ರ್ಯಾಕ್ನ ರೆಡಿ ಮಾಡಿರ್ತಾರೆ. ನಾವು ಯಾವ ಕಡೆಗೆ ಬಾಲ್ ಹಾಕ್ತೀವಿ ಅಲ್ಲಿ ಟೋಟಲ್ ಅಷ್ಟು ಬಾಲ್ಗಳು ಎಲ್ಲೆಲ್ಲಿ ಯಾವ್ಯಾವ ನಂಬರಲ್ಲಿ ಹೋಗುತ್ತೆ ಆ ನಂಬರ್ಗಳೆಲ್ಲ ಕೌಂಟ್ ಮಾಡಿದಾಗ ಯಾವ ನಂಬರ್ ಸಿಗುತ್ತೆ, ಆ ನಂಬರ್ಗೆ ಏನು ಪ್ರೈಸ್ ಅಂತ ಅಲ್ಲಿ ಹಾಕಿರ್ತಾರೆ, ಆ ಪ್ರೈಸ್ ನಮಗೆ ಅಂತ. ಮಕ್ಕಳುಗಳು 2-3 ಗೇಮ್ ಆಟ ಆಡಿದ್ರು. ಆಟ ಆಡಿದ್ಮೇಲೆ ಕೊನೆಗೆ ಸ್ಪೂನು ಮತ್ತು ಇಯರ್ ಕ್ಲೀನರು, ಜರಡಿ ಹಿಡಿಯೋದು, ಆ ಥರ ಚಿಕ್ಕ ಚಿಕ್ಕ ಪ್ರೈಸ್ನ ಗೆದ್ದರು. ಆವಾಗ ಆ ಆಂಟಿ ಹೇಳ್ತಾಯಿದ್ರು ಅಲ್ಲಿ ಈ ಗೇಮಲ್ಲಿ ಒಂದು ಟ್ರಿಕ್ಸ್ ಇದೆ, ಏನಂತಂದರೆ ನಾವು ಹಾಕುವಂಥ ಬಾಲು ನಂಬರ್ 10ಗಿಂತ ಕಡಿಮೆ ಇರಬೇಕು ಅಥವಾ ನಂಬರ್ 30ಗಿಂತ ಜಾಸ್ತಿ ಇರಬೇಕು. ಆ ನಂಬರ್ ಬಂದರೆ ಮಾತ್ರ ದೊಡ್ಡ ದೊಡ್ಡ ಪ್ರೈಸಸ್ ಸಿಗೋದು ಅಂತ ಹೇಳ್ತಾಯಿದ್ರು. ಆದರೆ ನಾವು ಆಡಿದ ಆಟದಲ್ಲಿ ಎಲ್ಲವೂ ಕೂಡ ಮಧ್ಯದಲ್ಲಿತ್ತು ನಂಬರ್ಸ್ಗಳು. 10ಗಿಂತ ಒಳಗಡೆನೂ ಇರಲಿಲ್ಲ, 30ಗಿಂತ ಜಾಸ್ತಿನೂ ಇರಲಿಲ್ಲ. ಅದು ಆ ಗೇಮ್ಸ್ಗಳು ಮುಗಿಸ್ಕೊಂಡು ಅನ್ವಿಕ್ ಮತ್ತು ರಿಧಿಗೆ ಬೋಟಿಂಗ್ ಆಡ್ಸೋಣ ಅಂತ ಅಲ್ಲಿಗೆ ಬಂದಿದ್ದೀವಿ. ಬೋಟಿಂಗ್ ಖಾಲಿ ಇರಲಿಲ್ಲ, ಒಂದೇ ಒಂದು ಖಾಲಿ ಇದ್ದಿದ್ದರಿಂದ ಫಸ್ಟು ರಿಧಿ ಹೋದ್ಲು. ಅದಾದಮೇಲೆ ಅವಳು ಸ್ವಲ್ಪ ಹೊತ್ತು ಆಟ ಆಡಾದಮೇಲೆ ನೆಕ್ಸ್ಟು ಅನ್ವಿಕ್ ಹೋಗಿ ಬೋಟಿಂಗ್ ಮಾಡ್ತಾಯಿದ್ದಾನೆ. ಅವನಿಗೆ ಈ ಥರ ಬೋಟಿಂಗ್ದು ವಾಟರ್ ಗೇಮ್ಸ್ಗಳಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವನು ನೆಕ್ಸ್ಟ್ ಶಿಫ್ಟ್ ಆದ. ರಿಧಿ ಆದಮೇಲೆ ಅನ್ವಿಕ್ ಕೂಡ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ಆ ವೀಲ್ಸ್ಗಳನ್ನ ಮೂವ್ ಮಾಡಬೇಕಾದ್ರೆ ತುಂಬ ಟೈಟಾಗಿ ಮೂವ್ ಮಾಡ್ತಿದ್ದ. ಅದಕ್ಕೆ ಅವನ ಕೈಯಲ್ಲೆಲ್ಲ ಬೊಬ್ಬೆಗಳು ಬಂದಿತ್ತು. ಅವನು ಸಂಜೆ ಮನೆಗೆ ಬಂದಮೇಲೆ ತೋರಿಸ್ತಿದ್ದ, ಈ ಥರ ನಾನು ಟೈಟಾಗಿ ವೀಲ್ಸ್ನ ಮೂವ್ ಮಾಡ್ತಿದ್ದೆ ಅಮ್ಮ, ಅದಕ್ಕೆ ಬೊಬ್ಬೆಗಳಾಗಿದೆ ನೋಡಿ ಅಂತ ತೋರಿಸ್ತಾ ಇದ್ದ.
ರಿಧಿ ಮತ್ತು ಅನ್ವಿಕ್ ಇಬ್ಬರು ಕೂಡ ತುಂಬ ಎಂಜಾಯ್ ಮಾಡಿದ್ರು. ನಮ್ಮ ಅಕ್ಕನ ಮಕ್ಕಳು ಸುಮುಖ್ ಮತ್ತು ಲೋಚನ್ ಇಬ್ಬರು ಮಾತಾಡ್ಕೋತಾ ಇದ್ದಾರೆ, ನೆಕ್ಸ್ಟ್ ನಾವು ಜಾಯಿಂಟ್ ವೀಲ್ಗೆ ಹೋಗೋಣ, ಆಟ ಆಡೋಣ ಅಂತ. ಸುಮ್ಮನೆ ಜೋಕ್ಸ್ ಮಾಡ್ತಾಯಿದ್ರು, ನೀವು ಹೋಗಿ ಇಲ್ಲೇ ಬೋಟಿಂಗ್ ಆಡಿ ಅಂತ ಹೇಳ್ತಾಯಿದ್ರು. ಇಲ್ಲ ಇಲ್ಲ, ನಾವು ನೆಕ್ಸ್ಟು ಜಾಯಿಂಟ್ ವೀಲ್ಗೆ ಹೋಗ್ತಾಯಿದ್ದೀವಿ ಅಂತ ತೋರಿಸ್ತಾ ಇದ್ದಾರೆ ಅವರು. ಬೋಟಿಂಗ್ ಎಲ್ಲ ಮುಗಿಸಾದ್ಮೇಲೆ ನೆಕ್ಸ್ಟು ನಾವು ಬ್ರೇಕ್ ಡ್ಯಾನ್ಸ್ ಅಂತ ಈ ಗೇಮ್ ಹೆಸರು, ಇದು ಆಟ ಆಡೋಣ ಅಂತ ನಾವುಗಳು ಕೂಡ ಹೋಗಿದ್ದೀವಿ. ನಾವೆಲ್ಲರೂ ಕೂಡ ಆ ಗೇಮ್ನ ಮುಗಿಸ್ಕೊಂಡು ಇನ್ನೊಂದು ಗೇಮ್ಗೆ ಹೋದ್ವಿ. ಇಲ್ಲಿ ನಮ್ಮ ಅಕ್ಕನ ಮಕ್ಕಳಿದ್ದಾರಲ್ಲ, ಅವರೆಲ್ಲರೂ ಕೂಡ ಜಾಯಿಂಟ್ ವೀಲ್ಗೆ ಹೋಗಿದ್ದಾರೆ. ಅವರೆಲ್ಲ ಆಟ ಆಡ್ತಿದ್ದಾರೆ, ನಾವಿಲ್ಲಿ ಬೇರೆ ಗೇಮ್ಸ್ ಆಟ ಆಡ್ತಿದ್ದೀವಿ. ಅನ್ವಿಕ್, ಗ್ರೀಷ್ಮ, ರಿಧಿ ಇವ್ರು ಮೂರು ಜನ ಟ್ರೈನಲ್ಲಿ ಆಟ ಆಡ್ತೀವಿ ಅಂತ ಟ್ರೈನ್ದು ಗೇಮ್ಗೆ ಹೋಗಿದ್ದಾರೆ ಅವರು. ತುಂಬ ಚೆನ್ನಾಗಿತ್ತು, ರಶ್ ಇರಲಿಲ್ಲ ಆವಾಗ, ಮಳೆ ಬರೋ ಥರ ಇತ್ತು. ಅವ್ರು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ದಾರೆ. ಈ ಕಡೆ ಅಕ್ಕನ ಮಕ್ಕಳು ಅವರು ಜಾಯಿಂಟ್ ವೀಲಲ್ಲಿ ಆಟ ಆಡ್ತಿದ್ದಾರೆ. ಈ ಕಡೆ ಗ್ರೀಷ್ಮ, ಅನ್ವಿಕ್ ಮತ್ತು ರಿಧಿ ಇವ್ರು ಮೂರು ಜನ ಟ್ರೈನಲ್ಲಿ ಆಟ ಆಡ್ತಿದ್ದಾರೆ. ಎಲ್ಲ ಗೇಮ್ಸ್ಗಳನ್ನು ಆಡಿ ಆದಮೇಲೆ ನಾವು ಈ ಕರ್ನಾಟಕ ಸಂಭ್ರಮದಲ್ಲಿ ಮೇನ್ ಅಟ್ರಾಕ್ಷನ್ ಆಗಿರುವಂತಹ ರೋಬೋಟಿಕ್ ಕಾಡು ಪ್ರಾಣಿಗಳ ಪ್ರದರ್ಶನ ಅಂದರೆ ರೋಬೋಟಿಕ್ ಶೋಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೊದಲನೇದಾಗಿ ನಾವು ಹಿಮಾಲಯನ್ ಅನಿಮಲ್ಸ್ಗಳನ್ನ ನೋಡ್ತಾ ಹೋದ್ವಿ. ಎಲ್ಲ ಅನಿಮಲ್ಸ್ಗಳು ಕೂಡ ತುಂಬ ಚೆನ್ನಾಗಿತ್ತು. ಚಿಕ್ಕ ಮಕ್ಳುಗಳಿಗೆ ತುಂಬ ಇಷ್ಟ ಆಗುತ್ತೆ. ದೊರೆಯವರು ಮಕ್ಕಳುಗಳಿಗೆ ಫೋಟೋಸ್ ತೆಗಿತಾ ಇದ್ದಾರೆ. ನೆಕ್ಸ್ಟ್ ನಾವು ಅವತಾರ್ದು ಮೂವಿ ಕ್ಯಾರೆಕ್ಟರ್ಸ್ಗಳಿದೆಯಲ್ಲ, ಅದನ್ನು ಕೂಡ ರೋಬೋಟಿಕ್ ಶೋ ಅಲ್ಲಿ ತೋರಿಸಿದ್ರು. ಅದು ಕೂಡ ತುಂಬ ಚೆನ್ನಾಗಿತ್ತು.
ಅನ್ವಿಕ್, ಗ್ರೀಷ್ಮ ಮತ್ತು ರಿಧಿ ಮೂರು ಜನನೂ ಕೂಡ ತುಂಬ ಎಂಜಾಯ್ ಮಾಡಿದ್ರು. ಅವ್ರಿಗೆ ರೋಬೋಟಿಕ್ ಶೋ ತುಂಬ ಇಷ್ಟ ಆಯಿತು. ಅದಾದಮೇಲೆ ನೆಕ್ಸ್ಟು ಫಾರೆಸ್ಟ್ ಅನಿಮಲ್ಸ್ದು ರೋಬೋಟಿಕ್ ಶೋ ಇತ್ತು. ಅನ್ವಿಕ್ಗೆ ಈ ಹಸು ಮತ್ತು ಕರುದು ರೋಬೋಟಿಕ್ ಮಾಡೆಲ್ ತುಂಬ ಇಷ್ಟ ಆಯಿತು. ಅದಕ್ಕೆ ಟಚ್ ಮಾಡಿ ನೋಡ್ತಾ ಇದ್ದಾನೆ ಅವನು.
ಗ್ರೀಷ್ಮಗೆ ಈ ಪಾಂಡ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ಲು. ಒಂದಕ್ಕಿಂತ ಒಂದು ಅನಿಮಲ್ಸ್ನ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡಿದರು. ರೋಬೋಟಿಕ್ ಅನಿಮಲ್ ಶೋ ತುಂಬ ಚೆನ್ನಾಗಿತ್ತು. ಮಕ್ಕಳುಗಳೆಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅದನ್ನು ಮುಗಿಸ್ಕೊಂಡು ಹಾಗೆ ಹೊರಡಬೇಕಾದ್ರೆ ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಕೂಡ ಅರೇಂಜ್ ಮಾಡಿದರು. ಸಾಂಗ್ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಅಲ್ಲಿಂದ ಮುಂದಕ್ಕೆ ಹೊರಟ್ವಿ. ಅಲ್ಲಿ ಇಸ್ರೋದು ರಾಕೆಟ್ ಲಾಂಚಿಂಗ್ ಮಾಡೆಲ್ ಮಾಡಿದರು. ಅದು ಕೂಡ ತುಂಬ ಚೆನ್ನಾಗಿ ಮಾಡಿದರು. ಇದನ್ನು ಮುಗಿಸ್ಕೊಂಡು ಮುಂದೆ ಹೊರಟ್ವಿ. ಅಲ್ಲಿ ರೋಬೋಟಿಕ್ ಬಟರ್ಫ್ಲೈ ಶೋಸ್ ಇತ್ತು. ಅದನ್ನು ಕೂಡ ನೋಡ್ಕೊಂಡು ಹೊರಡೋಣ ಅಂತ ಹೊರಟ್ವಿ. ಒಂದು ಇನ್ಸೆಕ್ಟ್ಗಿಂತ ಇನ್ನೊಂದು ಇನ್ಸೆಕ್ಟ್ ಯಾವ ರೀತಿ ಡಿಫ್ರೆಂಟ್ ಆಗಿದೆ, ವೆರೈಟಿ ಆಗಿದೆ ಮತ್ತು ಅದರ ಸ್ಟ್ರಕ್ಚರ್ ಯಾವ ರೀತಿ ಇದೆ, ಅದೆಲ್ಲ ಕೂಡ ದೊಡ್ಡೋರು ಮತ್ತು ಚಿಕ್ಕೋರು ಇಬ್ಬರು ಕೂಡ ಹತ್ರದಿಂದ ನೋಡ್ಬೋದು. ಆ ರೀತಿ ಅರೇಂಜ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಮಕ್ಕಳುಗಳು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಈ ಶೋಸ್ನ.
ರೋಬೋಟಿಕ್ ಬಟರ್ಫ್ಲೈ ಶೋ ತುಂಬ ಚೆನ್ನಾಗಿತ್ತು. ಅದನ್ನು ಮುಗಿಸ್ಕೊಂಡು ಹಾಗೆಯೇ ಹೊರಗಡೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ಎಲ್ಲರೂ. ಎಲ್ಲ ಮುಗಿಸ್ಕೊಂಡು ಹೊರಡೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು. ಅದಕ್ಕೆ ಆನ್ the way ಒಂದು ಹೋಟೆಲ್ಗೆ ಹೋಗಿ ಅಲ್ಲೇ ಡಿನ್ನರ್ ಮುಗಿಸ್ಕೊಂಡು ಎಲ್ಲರೂ ಕೂಡ ಅವ್ರವ್ರ ಮನೆಗೆ ಹೊರಟ್ವಿ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ನಮಸ್ಕಾರ.